ನನ್ನ ಹತ್ರ ಯಾವುದೇ ಆಪ್ಷನ್ ಇಲ್ಲ, ನಾನು ಸಿದ್ದರಾಮಯ್ಯ ಅವರಿಗೆ ಬಲವಾಗಿ ನಿಂತ್ಕೋತೀನಿ, ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋ ಮಾತನ್ನ ಹೇಳೋ ಮೂಲಕ ಕೆಪಿಸಿಸಿ ಅಧ್ಯಕ್ಷ ಉಪಮುಖ್ಯಮಂತ್ರಿ DK Shivakumar ಅವರು ಅಸಹಾಯಕ ಸ್ಥಿತಿಯಲ್ಲಿ ನಾನಿದ್ದೀನಿ ಅನ್ನೋದನ್ನ ತೋರಿಸಿಕೊಳ್ಳುವ ಮೂಲಕ ಒಂದು ಸಂದೇಶವನ್ನ ರವಾನಿಸಿದ್ರು. ಆದರೆ ಅವರ ಸೋದರ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು, ಇಲ್ಲ ನಮ್ಮಣ್ಣ ಮುಖ್ಯಮಂತ್ರಿ ಆಗಬೇಕು, ಆಗ್ತಾರೆ, ಟೈಮ್ ಬರುತ್ತೆ ಅನ್ನುವಂತಹ ಮಾತನ್ನ ಹೇಳಿದ್ರು. ಆದ್ರೆ ಇದೇ DK Shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಅವರ ಆಪ್ತರು ಆಗಿರುವಂತಹ ರಾಮನಗರದ ಮಾಜಿ ಶಾಸಕ ಸಿ ಎಂ ಲಿಂಗಪ್ಪ ಅವರು ಒಂದು ಮಾತನ್ನ ಹೇಳಿದ್ರು, ಭವಿಷ್ಯ ನೋಡಿದ್ರು, ಇಲ್ಲ ಅವರ ನಡವಳಿಕೆ ಬದಲಾಗಬೇಕು, ಆ ನಡವಳಿಕೆಯ ಕಾರಣಕ್ಕೇನೆ ಅವರು ಸಿ ಎಂ ಆಗೋಕೆ ಆಗ್ತಿಲ್ಲ, ನನಗ್ ಸಿಕ್ತಿಲ್ಲ, ಆ ಕಾರಣಕ್ಕೋಸ್ಕರ ಅವ್ರು ಸಿ ಎಂ ಆಗಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ರು. ಆದ್ರೆ ಈ ಎಲ್ಲ ಹೇಳಿಕೆಗಳ ಮಧ್ಯೆ ಯಶವಂತಪುರದ ಶಾಸಕ ಸೋಮಶೇಖರ್ ಅವರು ಒಂದು ಹೇಳಿಕೆ ಕೊಟ್ಟಿದ್ರು ಇತ್ತೀಚೆಗೆ, ಇಲ್ಲ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ, ಬಿಜೆಪಿಯ ಶಾಸಕರು ಸೋಮಶೇಖರ್. ಇದರ ಮಧ್ಯೆ ಮತ್ತೂ ಒಬ್ರು ದೆಹಲಿಯ ಬಿಜೆಪಿಯ ನಾಯಕರೊಬ್ರು ಹೇಳಿರುವಂತಹ ಭವಿಷ್ಯ, ಇಲ್ಲ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ, ಯಾವಾಗ ಏನು ಅಂತ ಕೇಳಬೇಡಿ, ಆದ್ರೆ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಇದಕ್ಕೆ ಪೂರಕ ಅನ್ನೋ ರೀತಿಯಲ್ಲೇ ರಾಜ್ಯಾಧ್ಯಕ್ಷರು ಈಗಲೂ ಕೂಡ ಆಗಿರುವಂತಹ ವಿಜಯೇಂದ್ರ ಅವರು, ಇಲ್ಲ ಕುದುರೆ ವ್ಯಾಪಾರ ಜೋರಾಗಿ ನಡೀತಿದೆ, DK Shivakumar ಅವರು ಸಿಎಂ ಆಗಬಹುದು ಅನ್ನುವಂತಹ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲೇ ಈ ಹಿಂದಿನ ಒಂದು ಭವಿಷ್ಯ ಅಥವಾ ಒಂದು ಕಾಕತಾಳೀಯ ಸಂಗತಿ, ಡಿ ಸಿ ಎಂ ಆದವರು ಸಿಎಂ ಆಗಿದ್ದಾರೆ, ಎಲ್ಲರೂ ಅಲ್ಲ. ಅದರಲ್ಲೂ ಮುಖ್ಯವಾಗಿ ಇದೇ DK Shivakumar ಅವರ ರಾಜಕೀಯ ಗುರು ಅಂತ ಹೇಳಿಕೊಳ್ಳುವಂತಹ, ಯಾಕಂದ್ರೆ ಬಂಗಾರಪ್ಪ ಅವರು ನನ್ನ ರಾಜಕೀಯ ಗುರು ಅಂತ DK Shivakumar ಅವರು ಹೇಳ್ಕೋತಾರೆ. ಅದನ್ನ ಬಿಟ್ಟರೆ DK Shivakumar ಅವರು ಹೇಳುವಂತಹ ರಾಜಕೀಯ ಗುರು ಅದು ಎಸ್ ಎಂ ಕೃಷ್ಣ. ಈ ರಾಜ್ಯದಲ್ಲಿ ಮೊಟ್ಟ ಮೊದಲ ಡಿ ಸಿ ಎಂ ಆಗಿದ್ದು ಎಸ್ ಎಂ ಕೃಷ್ಣ ಅವರು. ವೀರಪ್ಪ ಮೊಯ್ಲಿ ಅವರು ಸಿ ಎಂ ಆಗಿದ್ರು, ಅವರ ಜೊತೆಯಲ್ಲಿ ಡಿ ಸಿ ಎಂ ಆಗಿದ್ದವರು ಎಸ್ ಎಂ ಕೃಷ್ಣ. ಅದೇ ರೀತಿ ಡಿ ಸಿ ಎಂ ಆಗಿದ್ದವರು ಸಿ ಎಂ ಆಗಿದ್ದು ಎಸ್ ಎಂ ಕೃಷ್ಣ ಅವರು ಮೊದಲಿಗೆ ಡಿ ಸಿ ಎಂ ಆಗಿದ್ರು, ನಂತರದಲ್ಲಿ ಸಿ ಎಂ ಆದ್ರು. ಜೆ ಎಚ್ ಪಟೇಲ್ ಅವರು ಎರಡನೇ ಡಿ ಸಿ ಎಂ ಆಗಿದ್ರು, ಈ ರಾಜ್ಯದ ಎರಡನೇ ಡಿ ಸಿ ಎಂ, ಆನಂತರದಲ್ಲಿ ಅವರು ಮುಖ್ಯಮಂತ್ರಿ ಆದ್ರು. ಈ ರಾಜ್ಯದ ಮೂರನೇ ಡಿ ಸಿ ಎಂ ಸಿದ್ದರಾಮಯ್ಯ ಅವರು, ಸಿದ್ದರಾಮಯ್ಯ ಅವರು ಒಂದ್ಸಲ ಅಲ್ಲ ಎರಡು ಸಲ ಮುಖ್ಯಮಂತ್ರಿ ಆದ್ರು. ಅದಾದ ಮೇಲೆ ಎಂ ಪಿ ಪ್ರಕಾಶ್ ಅವರು ನಾಲ್ಕನೇ ಡಿ ಸಿ ಎಂ ಆದರೂ ಈ ರಾಜ್ಯಕ್ಕೆ. ಅವರು ದುರದೃಷ್ಟವಶಾತ್ ಅವರು ನಿಧನರಾಗಿದ್ದಾರೆ, ಅವರು ಸಿ ಎಂ ಆಗ್ಲಿಕ್ಕೆ ಆಗ್ಲಿಲ್ಲ. ಆ ನಂತರದಲ್ಲಿ ಐದನೇ D C M B S Yediyurappa ಅವರು ಈ ರಾಜ್ಯದಲ್ಲಿ ಒಂದ್ಸಲ ಅಲ್ಲ, ಎರಡು ಸಲ, ನಾಲ್ಕು ಸಲ ಮುಖ್ಯಮಂತ್ರಿ ಆದ್ರು. ನಂತರದಲ್ಲಿ ಸಾಕಷ್ಟು ಜನ ಬಂದು ಹೋಗಿದ್ದಾರೆ. ಈ ಸಾಲಲ್ಲಿ ಮುಖ್ಯಮಂತ್ರಿ ಆಗಬಹುದಾದಂತಹ ಹಿರಿ ತಲೆಗಳು, ಮಾಸ್ ಲೀಡರ್ಶಿಪ್ ಗುಣ ಇರುವಂತಹ ಯಾರಾದರೂ ನಾಯಕರಿದ್ರೆ ಮೊದಲಿಗೆ DK Shivakumar ಅವರ ಹೆಸರು ಬರುತ್ತೆ, ಆ ನಂತರದಲ್ಲಿ ಪರಮೇಶ್ವರ್ ಅವರ ಹೆಸರನ್ನ ತಗೋಬಹುದು. ಈ ಏನೊಂದು ಕಾಕತಾಳೀಯ ಭವಿಷ್ಯ ಇದೆ, ಈ ಲೆಕ್ಕಾಚಾರದಲ್ಲೂ ಕೂಡ DK Shivakumar ಅವರಿಗೆ ಅವಕಾಶ ಸಿಗಬಹುದು. ಈ ಮಾತನ್ನ ಹೇಳೋಕ್ಕೂ ಕಾರಣ ದೆಹಲಿಯ ಬಿಜೆಪಿ ನಾಯಕರು ಇದೇ ಸಂಗತಿಯನ್ನ ಹೇಳಿದ್ದಾರೆ. ಕಾರಣ ಇಷ್ಟೇ, ಎಸ್ ಎಂ ಕೃಷ್ಣ ಅವರ ಸಂಪುಟದಲ್ಲಿ ನನಗೆ ಸಚಿವ ಸ್ಥಾನಮಾನ ಸಿಗ್ಲಿಲ್ಲ, ಆ ಸಂದರ್ಭದಲ್ಲಿ ನಾನು ಹೋರಾಡಿ ತಗೊಂಡೆ ಅನ್ನೋ ಮಾತನ್ನ DK Shivakumar ಅವರು ಹೇಳಿದ್ರು. ಅದನ್ನೇ ಟಾಂಗ್ ಕೊಡೋ ರೀತಿಯಲ್ಲಿ ಆರ್ ಅಶೋಕ್ ಅವರು, ವಿಪಕ್ಷ ನಾಯಕರು, ಇಲ್ಲ ನೀವು ನಾರ್ಮಲ್ ಡೆಲಿವರಿ ನಿಮ್ಗೆ ಆಗಲ್ಲ, ಸರ್ಜರಿನೇ ಆಗ್ಬೇಕು, ನೀವು ಕೂಡ ಸಿ ಎಂ ಆಗ್ತೀರಿ, ಹೊಡೆದಾಡಿ ಬಡ್ದಾಡಿ ಒದ್ದು ಕಿತ್ಕೋತೀರಿ ಅನ್ನುವಂತಹ ಮಾತನ್ನ ಹೇಳಿದ್ರು. ಎಲ್ಲೋ ಒಂದು ಕಡೆ ಎಸ್ ಎಂ ಕೃಷ್ಣ ಅವರ ರೀತಿಯಲ್ಲೇ ಇವರು ಸಿ ಎಂ ಆಗ್ತಾರೆ ಅನ್ನುವಂತಹ ಮಾತನ್ನ ದೆಹಲಿಯ ಬಿಜೆಪಿಯ ನಾಯಕರೊಬ್ರು ಹೇಳಿದ್ದಾರೆ. ಇನ್ನೂ ಬಹುಮುಖ್ಯ ವಿಚಾರ ಏನಂದ್ರೆ, ಎರಡು ವರ್ಷಕ್ಕಿಂತ ಅಧಿಕ ಅವಧಿ ಯಾರು ಡಿ ಸಿ ಎಂ ಆಗಿದ್ರು ಅವರೆಲ್ಲರೂ ಕೂಡ ಸಿ ಎಂ ಆಗಿದ್ದಾರೆ. ಈಗ ರಾಜ್ಯದ ಇಪ್ಪತ್ತೆರಡನೇ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದಂತಹ ಸಿದ್ದರಾಮಯ್ಯ ಅವರೇ ಎರಡನೇ ಅವಧಿಗೆ ಸಿ ಎಂ ಆಗಿದ್ದಾರೆ. ಇಪ್ಪತ್ಮೂರನೇ ಮುಖ್ಯಮಂತ್ರಿ ಆಗಿದ್ದವರು ಬಸವರಾಜ ಬೊಮ್ಮಾಯಿ ಅವರು. DK Shivakumar ಅವರು ಇಪ್ಪತ್ತೈದನೇ ಸಿ ಎಂ ಆಗ್ತಾರೋ ಅಥವಾ ಇಪ್ಪತ್ತಾರನೇ ಸಿ ಎಂ ಆಗ್ತಾರೋ ಇಪ್ಪತ್ತೇಳನೇ ಸಿ ಎಂ ಆಗ್ತಾರೋ, ಆದ್ರೆ ಸಿ ಎಂ ಆಗ್ತಾರೆ ಅನ್ನೋದನ್ನ ದೆಹಲಿಯ ಬಿಜೆಪಿಯ ನಾಯಕರೊಬ್ರು, ಪ್ರಭಾವಿ ನಾಯಕರೊಬ್ರು ಭವಿಷ್ಯ ನುಡಿದಿದ್ದಾರೆ. ಹಾಗಿದ್ರೆ ಅವರ ರಾಜಕೀಯ ಗುರು ಎಸ್ ಎಂ ಕೃಷ್ಣ ಅವರ ರೀತಿಯಲ್ಲೇ DK Shivakumar ಅವರು ಕೂಡ ಸಿ ಎಂ ಆಗ್ತಾರ? ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ ಗುದ್ದಾಡೋದಕ್ಕಿಂತ ಒಪ್ಪಂದದ ಮೂಲಕ, ಸಂಯಮ ಸಹನೆಯ ಮೂಲಕ ಆ ಸ್ಥಾನವನ್ನ ಪಡ್ಕೊಳ್ಳೋಣ ಅನ್ನುವಂತಹ ನಿರ್ಧಾರ ಮಾಡಿರುವಂತಹ DK Shivakumar ಅವರು ಯಾವಾಗ ಸಿ ಎಂ ಆಗಬಹುದು? ಕಮೆಂಟ್ ಮಾಡಿ.